ನಮಸ್ತೆ, ನನ್ನ ಗಾರ್ಡನ್ಗೆ ಸ್ವಾಗತ. ಈ ದಿನ ಸ್ವಲ್ಪ ರಿಪಾಟ್ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ. ಇವೆಲ್ಲ ಚಿಕ್ಕ ಚಿಕ್ಕ ಪಾಟು, ಲೈಜಿಲ್ ಡಬ್ಬಿಗಳು. ಇದರಲ್ಲಿ ಚೆಂಡು ಹೂವಿನ ಗಿಡ ಹಾಕಿದ್ದೆ, ಅವು ಇವಾಗ ಒಣಗೋಗ್ತಾ ಇದ್ದಾವೆ. ಅದಕ್ಕೆ ಅದಕ್ಕೆ ಜಾಗ ಸಾಲಲ್ಲ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಸಣ್ಣ ಮೆಣಸಿನ ಸಸಿ ಹಾಕ್ತಾಯಿದ್ದೀನಿ. ಬೇಸಿಗೆಗಾಲ ಅಲ್ವಾ, ಅದಕ್ಕೆ ನೀರು ಜಾಸ್ತಿ ಬೇಕು. ಈ ಚಿಕ್ಕ ಡಬ್ಬಿಲಿ ಅದಕ್ಕೆ ಸಾಲಲ್ಲ, ಆದ್ದರಿಂದ ತೆಗೆದ್ಬಿಟ್ಟೆ ಚೆಂಡು ಹೂವಿನ ಗಿಡ. ಮೆಣಸಿನ ಸಸಿ ಇದೆ, ಅದು ಹಾಕ್ತೀನಿ. ಈ ಚಿಕ್ಕ ಪಾಟಲ್ಲಿ ನಾನು ದೊಡ್ಡ ಪಾಟೆ ಅಂತ ಇಲ್ಲ, ಚಿಕ್ಕ ಪಾಟಲ್ಲಿ ಚಿಕ್ಕ ಚಿಕ್ಕ ಹೂವಿನ ಗಿಡಗಳು ಹಾಕೋಬೋದು. ಇದು ಸುಮಾರು ಎರಡು ಮೂರು ವರ್ಷದಿಂದ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿದ್ದಾವೆ, ಇನ್ನೂ ಒಂದು ಐದಾರು ತಿಂಗಳು ಬರುತ್ತೆ. ಸ್ವಲ್ಪ ಡ್ಯಾಮೇಜ್ ಆಗ್ತಾಯಿದೆ, ಪರವಾಗಿಲ್ಲ. ಈಗ ಮೆಣಸಿನ ಗಿಡ ಹಾಕ್ತಾಯಿದ್ದೀನಿ, ನೋಡೋಣ ಚಿಕ್ಕ ಪಾಟಲ್ಲಿ ಹೆಂಗೆ ಬರುತ್ತೆ ಅಂತ ಸ್ವಲ್ಪ. ಇದಕ್ಕೆ ಅದೇ ಮಣ್ಣಿಗೆ ಒಂಚೂರು ಕೋಕೋಪಿಟ್ಟು, ವರ್ಮಿ ಕಾಂಪೋಸ್ಟು, ಬೇವ ಇದು ಬೇವಿನ ಚಕ್ಕೆ ಎಲ್ಲ ಕಲಿಸ್ಬಿಟ್ಟು ಮಾ ಪಾಟಿಗೆಲ್ಲ ತುಂಬಿ ರೆಡಿ ಮಾಡ್ತಾಯಿದ್ದೀನಿ. ಸಾಯಂಕಾಲ ಸಸಿ ನೆಡ್ತೀನಿ. ಬೇಸಿಗೆ ಇವಾಗ ಬೆಳಗ್ಗೆ ಹೊತ್ತು ನೆಟ್ಬಿಟ್ರೆ ಯಾವ ಕಾಲ ಆಗಲಿ ಬೆಳಗ್ಗೆ ಹೊತ್ತು ರೀಪಾಟಲ್ಲಿ ಸಸಿಗಳು ನೆಡಬಾರ್ದು. ಸಾಯಂಕಾಲ ಇಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಅವು ಅಡ್ಜಸ್ಟ್ ಆಗಿಬಿಡ್ತವೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಚಿಕ್ಕ ಪಾಟ್ ಇದ್ರೂ ಸಣ್ಣ ಸಣ್ಣ ಗಿಡಗಳು ಹಾಕೋಬೋದು, ಅದು ಯೂಸ್ ಆಗ್ತಾನೆ ಅನ್ನೋದಕ್ಕೆ ತೋರಿಸು. ಹೊಸ ಹೊರಗಡೆ ಬಿಸಾಕೊಳ್ಳೋ ಬದಲು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹೋಲ್ ಮಾಡಿ ಹೋಲ್ಗೆ ಏನಾದ್ರು ಅಡ್ಡ ಇಟ್ಬಿಟ್ಟು ಅದರಲ್ಲಿ ತೆಂಗಿನ ಪಿಚ್ಚಿಟ್ಟು ಮಣ್ಣು ತುಂಬ್ತಾಯಿದ್ದೀನಿ. ಸ್ವಲ್ಪ ತೆಂಗಿನ ಪಿಚ್ ಜಾಸ್ತಿನೇ ಹಾಕಿದ್ದೀನಿ, ಚಿಕ್ಕ ಪಾಟ್ ಅಲ್ವಾ, ನೀರು ಜಾಸ್ತಿ ಎಳ್ಕೊಳ್ಳಿ ಅಂತ ರೆಡಿ ಮಾಡ್ತಾಯಿದ್ದೀನಿ. ವಾಯ್ಸಲ್ಲಿ ರೋಡ್ ಸಹ ನಮ್ಮದು ರೋಡ್ ಸೈಡ್ ಮನೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಎಲ್ಲ ಎಂಟು ಒಂಬತ್ತು ಇದೆ ಪಾಟ, ಎಲ್ಲಕ್ಕೂ ರೆಡಿ ಮಾಡಿಟ್ಟು ಇದು ಮಾಡ್ತೀನಿ. ಇದಲ್ಲದೆ ಒಂದು ದೊಡ್ಡದು ಡ್ರಮ್ ಇತ್ತು ಹಳೆಯದು, ಅದಕ್ಕೆ ಹಳೆಯ ಮಣ್ಣು, ನಾವು ಅದಕ್ಕೇನು ಮಿಕ್ಸ್ ಮಾಡಿರಲಿಲ್ಲ, ಅದನ್ನು ಖಾಲಿ ಮಾಡಿದ್ವಿ. ಅದನ್ನು ಖಾಲಿ ಮಾಡೋದು ತುಂಬ ಕಷ್ಟ ಆಯ್ತು ನೋಡಿ. ಇದೆ ಒಟ್ಟು ಇದನ್ನು ಖಾಲಿ ಮಾಡೋವಾಗ ತೆಗಿಯೋಕ್ಕಾಗಿಲ್ಲ ವಿಡಿಯೋ. ನಾವಿಬ್ಬರೇ, ನಾನು ನಮ್ಮ ಅಳಿಯ ಮಾಡ್ತಾಯಿದ್ವಿ, ವಿಡಿಯೋ ತೆಗಿಯೋರು ಯಾರೂ ಇರಲಿಲ್ಲ. ಹಂಗು ಹಿಂಗು ಮಾಡಿ ಮುಕ್ಕಾಲು ಗಂಟೆ ಕಷ್ಟಪಟ್ಟು ತೆಗೆದ್ವಿ. ಇದನ್ನು ತೆಗೆದ್ಬಿಟ್ಟು ಬಿಸಿಲಿಗೆ ಒಣಗಾಕಿದ್ದೀನಿ. ಸಾಯಂಕಾಲ ಎಲ್ಲ ರೆಡಿ ಮಾಡ್ತೀನಿ. ಎಲ್ಲ ರೆಡಿ ಆದಮೇಲೆ ಉಳಿದಿರೋ ಮಣ್ಣೆಲ್ಲ ಬಕೆಟಿಗೆ ತುಂಬಿಡ್ತಾಯಿದ್ದೀನಿ. ಇದೆಲ್ಲ ಕಲಸಿರೋದು ರೆಡಿ ಮಿಕ್ಸ್. ನಾನು ಮಣ್ಣು ತಂದಾಗ ಎಲ್ಲ ರೆಡಿ ಮಾಡಿ ಇಡ್ತಾ ಇರ್ತೀನಿ. ಇದು ಇವಾಗ ಉಳಿದಿರೋ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಯಾವಾಗ ಬೇಕೋ ಆವಾಗ ಪಾಟಿಗೆ ತುಂಬಿಟ್ಟು ಗಿಡ ಹಾಕ್ಕೋಬೋದು ಈ ಥರ ಮಾಡಿ ಇಟ್ಕೊಂಡ್ರೆ. ಇದಲ್ಲದೆ ಪ್ರೂಟ್_ಪರ್ಮೆಂಟೆಡ್_ಜೂಸ್ ಅಂತ ಮಾಡಿದೆ ಇವತ್ತು. ಒಂದು ಹಣ್ಣು ಅನಾನಸ್ ಕೆಟ್ಟೋಗಿತ್ತು, ಅದು ಬಿಸಾಕಬಾರ್ದು ಅಂತೇಳ್ಬಿಟ್ಟು ಅದಕ್ಕೆ ಎರಡು ಬಾಳೆಹಣ್ಣು ಹಾಕಿ, ಹಣ್ಣು ಎಷ್ಟು ವೆಯ್ಟ್ ಇರುತ್ತೋ ಅಷ್ಟೇ ಬೆಲ್ಲನೂ ಹಾಕಿ ಚೆನ್ನಾಗಿ ಕಿವುಚ್ಬಿಟ್ಟು, ಆಮೇಲೆ ಪಾತ್ರೆ ಆಗಲಿ ಅದಕ್ಕೆ ತುಂಬಿಡೋ ಬಾಟ್ಲಾಗಲಿ ಒದ್ದೆ ಇರಬಾರ್ದು, ಚೆನ್ನಾಗಿ ಒಣಗಿರಬೇಕು. ನಮ್ಮ ಕೈನೂ ಒದ್ದೆ ಇರಬಾರ್ದು. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಅದನ್ನು ಮಾಡಬೇಕು. ಮಾಡಿದ್ರೆ ಒಂದು ಆರು ತಿಂಗಳು ಕೆಡದೇ ಇರುತ್ತೆ. ಇದನ್ನು ಹೆಂಗೆ ಮಾಡಿಟ್ಟು ಒಂದು ಬಾಕ್ಸಿಗೆ ಒಂದು ಬಾಟ್ಲಿಗೆ ತುಂಬಿ ಬಟ್ಟೆ ಕಟ್ಟಬೇಕು, ಮುಚ್ಚಳ ಮುಚ್ಚಬಾರ್ದು. ಡೈಲಿ ಬೆಳಗ್ಗೆ ಎದ್ದು ಬೆಳಗ್ಗೆ ಒಂದು ಸರಿ ಓಪನ್ ಮಾಡಿ ಚೆನ್ನಾಗಿ ತಿರುಗಿಸ್ಬಿಟ್ಟು, ಸ್ಪೂನ್ ಇಡಬಾರ್ದು ಸ್ಟೀಲಿಂದು ಅದು ಇದು, ಒಂದು ಮರದ್ದು ಯಾವ್ದಾರು ಆಗಲಿ, ಮರದ ಸ್ಪೂನ್ ಆಗಲಿ ಮರದ ಕಡ್ಡಿ ಆಗಲಿ, ತಿರುಗಿಸ್ಬಿಟ್ಟು ಮತ್ತೆ ಕಟ್ಟಿ ಇಟ್ಬಿಡೋದು. ದಿನ ಆ ಥರ ಮಾಡಬೇಕು. ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಫರ್ಮೆಂಟ್ ಆಗೋಗುತ್ತೆ. ಆವಾಗ ನಾವು ಯೂಸ್ ಮಾಡ್ಕೋಬೋದು. ಒಂದು ಲೀಟ್ರ್ ನೀರಿಗೆ ಐದು ಎಮ್ ಎಲ್ ಹಾಕ್ಕೊಂಡು ಗಿಡಗಳು ಬುಡಕ್ಕೂ ಹಾಕ್ಬೋದು, ಎಲೆಗಳ ಮೇಲೆ ಸ್ಪ್ರೇನೂ ಮಾಡ್ಬೋದು. ಇದು ಗಿಡಗಳಿಗೆ ಒಳ್ಳೆ ಫುಡ್ಡು. ಬಾಟ್ಲಿ ಯಾವಾಗಲೂ ಅರ್ಧ ಇರೋ ಖಾಲಿ ಇರಬೇಕು, ತುಂಬ ತುಂಬಬಾರ್ದು. ಯಾವುದೇ ಹಣ್ಣಾಗಲಿ, ಎಲ್ಲ ಯಾವ ಹಣ್ಣಿಂದ ಬೇಕಾದ್ರೂ ಮಾಡ್ಬೋದು, ಕೆಟ್ಟಿರೋ ಹಣ್ಣಿಂದು ಮಾಡ್ಬೋದು. ಒಟ್ಟು ಹಣ್ಣು ಸಿಹಿ ಇರಬೇಕು. ಎರಡು ಮೂರು ಥರ ಮಾಡ್ಬೋದು, ಒಂದೇ ಹಣ್ಣಿಂದು ಮಾಡ್ಬೋದು. ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ಮಾಡ್ಬೋದು. ನೋಡಿ, ತಿರ್ಗಾ ಬೆಳಿಗ್ಗೆ ತೆಗೆದ್ಬಿಟ್ಟು ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತೆ ಕಟ್ಟಿಟ್ಬಿಡಬೇಕು. ಡೈಲಿ ಈ ಕೆಲಸ ಮಾಡಬೇಕು ಹದಿನೈದರಿಂದ ಇಪ್ಪತ್ತು ದಿನ. ಇಪ್ಪತ್ತು ದಿನದ ಮೇಲೆ ತಿರುಗ್ಸೋದೇನು ಬೇಕಿಲ್ಲ, ಮುಚ್ಚಳ ಮುಚ್ಕೊಂಡು ರೆಡಿ ಮಾಡ್ಕೋಬೇಕು. ನಮ್ಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಬೋದು. ಒಂದು ಲೀಟ್ರಿಗೆ ಐದು ಎಮ್ ಎಲ್ ಗಿಡ ಬುಡಕ್ಕನ್ನು ಹಾಕ್ಬೋದು, ಇಲ್ಲ ಸ್ಪ್ರೇಯನ್ನು ಮಾಡ್ಬೋದು, ಯಾವ ಥರ ಬೇಕಾ, ಇಲ್ಲ ಎರಡೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ತಿರ್ಗಾ ಸಾಯಂಕಾಲ ಮಾಡಿದ್ದು ಇದು ಗಿಡಗಳು ರಿಪಾಟು. ಆವಾಗ ಕತ್ಲಾಗಿತ್ತು, ತೋರ್ಸೋಕ್ಕಾಗಿಲ್ಲ. ತೋರ್ ನೋಡಿ, ಇದೊಂದು ಇದೊಂದು ಚಿಕ್ಕ ಚಿಕ್ಕ ಗಿಡಗಳಿಗೆ ಮೆಣಸಿನ ಸಸಿ, ಆಮೇಲೆ ಇದಕ್ಕೆ ಚೇಪೆಕಾಯಿ ಗಿಡ ಹಾಕಿದೆ. ಇವೆಲ್ಲ ಮೆಣಸಿನ ಸಸಿ ಇಟ್ಟಿದ್ದೀನಿ ನೋಡಿ. ಇವೆಲ್ಲ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ ಎಲ್ಲ ಕಡೆ. ನನ್ನ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.